Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಜೈ ರಾಯಣ್ಣ, ಜೈ ಚೆನ್ನಮ್ಮ. ಕನಕದಾಸ ಯೂತ್ ಫೌಂಡೇಶನ್ ಹಾಗೂ ರಾಯಣ್ಣ ಜ್ಯೋತಿ ಸಮಿತಿ ಸಂಕೇಶ್ವರ್ ಇವರ ವತಿಯಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರವರ ಜನ್ಮದಿನ ಅಂಗವಾಗಿ ಇಂದು ಸಂಕೇಶ್ವರ ನಗರದ ಬೀರೇಶ್ವರ ನಗರದಲ್ಲಿ ಭವ್ಯ ಟಗರಿನ ಕಾಳಗ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದ ಮೊದಲಿಗೆ ಸ್ವಾಗತವನ್ನು ಸಿದ್ದರಾಮ್ ಕೆರೆಮನಿ ಇವರು ಮಾಡಿದರು. ನಿರೂಪಣೆ ರಾಜು ಕೆರೆಮನಿ ಇವರು ಮಾಡಿದರು. ಈ ಒಂದು ಟಗರಿನ ಕಾಳಗ ಎರಡು ಹಂತದಲ್ಲಿ ನಡೆಯಿತು. ಹಾಲು ಹಲ್ಲಿನ ಟಗರು ಕಾಳಗ ಮತ್ತು ನಾಲ್ಕು ಹಲ್ಲಿನ ಟಗರು ಕಾಳಗ. ಈ ಒಂದು ದೇಣಿಗೆ ನೀಡಿದಂಥ ಶಂಕರ್ ಸಿದ್ದರಾಮ್ ಕೆರೆಮನಿ, ಗಣಪತಿ ರಾಮಪ್ಪ ಹೆಗಡೆ ಹಾಗೂ ಶ್ರೀ ಬೀರೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿ ಸಂಕೇಶ್ವರ ಸರ್ವ ಸದಸ್ಯರು ಬಹುಮಾನವನ್ನು ನೀಡಿದರು. ಅದೇ ರೀತಿ ದಾನಿಗಳಾದ ಕಾಯಂ ಪ್ರೋತ್ಸಾಹಕರು ಸಚಿನ್ ಶಂಕರ್ರಾವ್ ಹೆಗಡೆ, ಅಶೋಕ್ ನಾಗಪ್ಪ ಕರಜ್ಗಿ, ಮಾಜಿ ಪುರಸಭೆ ಸದಸ್ಯರು ಸಂಕೇಶ್ವರ್, ಧ್ವಜ ವಿತರಕರು ಋಷಿರಾಜ್ ಸಿದ್ದಗೌಡ ಡವಳೇಶ್ವರ್ ಸನ್ನಿ ಇವರ ವತಿಯಿಂದ ಅನೇಕ ದಾನಿಗಳನ್ನು ನೀಡಿ ನೀಡಿರುತ್ತಾರೆ. ಯಶಸ್ವಿಯಾಗಿ ಭವ್ಯ ಟಗರಿನ ಕಾಳಗ ಜರುಗಿತು. ಉಪಸ್ಥಿತಿ ಅನೇಕ ಗಣ್ಯಮಾನ್ಯರು ವೇದಿಕೆ ಮೇಲೆ ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿಸಿದರು. ವಿಶೇಷವಾಗಿ ಶ್ರಮಪಟ್ಟರು ಮತ್ತು ಸದಸ್ಯರಾದ ಶಂಕರ್ ಮುಸಾಯಿ, ಭೀಮಾ ಕರ್ಗಾರ್, ಚಂದು ಕೆರೆಮನಿ, ಭೀಮಾ ಕರ್ಗಾರ್, ಅಜಿತ್ ಕೊಚ್ಚರ್ಗಿ, ರಮೇಶ್ ಹೆಗಡೆ, ಸಿದ್ದರಾಮ್ ಕೆರೆಮನಿ, ಅಜಿತ್ ಹೆಗಡೆ, ಮುರಾರಿ ಕರಜ್ಗಿ, ಶಂಕರ್ ಕೆರೆಮನಿ, ಅಜಿತ್ ಮುಸಾಯಿ, ರಾಜು ಕೆರೆಮನಿ, ಅಜಿತ್ ಪೂಜಾರಿ, ನವೀನ್ ಕರ್ಗಾರ್, ಅಭಿಷೇಕ್ ಹೆಗಡೆ, ತೇಜ್ ಕೆರೆಮನಿ, ರಿತೇಶ್ ಕೆರೆಮನಿ, ರಮೇಶ್ ಕರಿ ಕರ್ ಕರಜ್ಗಿ, ಮಲ್ಲು ಕರಜ್ಗಿ, ವಿಠ್ಠಲ್ ಕರಜ್ಗಿ, ಮಲ್ಲು ಬಂತಿ, ಶ್ರೀನಾಥ್ ಕೆರೆಮನಿ, ಶಂಕರ್ ಮುಸಾಯಿ, ತುಕಾರಾಮ್ ಕರ್ಗಾರ್, ಸೋನು ಹುಂಡೇಕರ್, ಮಲ್ಲು ಹೆಗಡೆ ಬಾಂಧವರು ಉಪಸ್ಥಿತರಿದ್ದರು. ಹಾಲು ಹಲ್ಲಿನ ಟಗರು ಕಾಳಗದ ಬಹುಮಾನ ಮತ್ತು ಸ್ಥಾನಗಳನ್ನು ಪಡೆದಂಥ ಪ್ರಥಮ ಸ್ಥಾನ ಸಿದ್ದಾಪುರವಾಡಿ ಕಾಳಿ, ದ್ವಿತೀಯ ಸ್ಥಾನ ಕರಿಸಿದ್ದೇಶ್ವರ ಪ್ರಸನ್ನ ಕೆಸ್ತಿ, ತೃತೀಯ ಸ್ಥಾನ ಗಂಗಾದೇವಿ ಪ್ರಸನ್ನ. ನಾಲ್ಕು ಹಲ್ಲಿನ ಟಗರು ಕಾಳಗದ ರಿಸಲ್ಟ್: ಪ್ರಥಮ ಸ್ಥಾನ ಕೆಜಿಎಂ ಕುರ್ಣಿ, ದ್ವಿತೀಯ ಸ್ಥಾನ ಬೀರೇಶ್ವರ ಪ್ರಸನ್ನ ಕುರ್ಣಿ, ತೃತೀಯ ಸ್ಥಾನ ಶ್ರೀ ಬೀರದೇವ ಪ್ರಸನ್ನ ರುದ್ರಮಣಿ ಆಜ್ರಾ. ಹೀಗೆ ಬಹುಮಾನವನ್ನು ಪಡೆದುಕೊಂಡರು. ನಗದು ಬಹುಮಾನ, ಶೀಲ್ಡು ಹಾಗೂ ಪ್ರಮಾಣ ಪತ್ರವನ್ನು ವಿತರಣೆ ಮಾಡಲಾಯಿತು. ಶ್ರೀ ಶಂಕರ್ರಾವ್ ಇಟೋಬಾ ಹೆಗಡೆ ಇವರು ಢಾಲನ್ನು ದೇಣಿಗೆಯಾಗಿ ನೀಡಿದ್ದರು. ದೇಣಿಗೆದಾರರಿಗೆ ಮತ್ತು ಸಹಾಯ ಸಹಕಾರ ನೀಡಿದಂಥ ಎಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳು ಮತ್ತು ಧನ್ಯವಾದಗಳು. TEJ PRABHU NEWS, Sankeshwar.
Kanakaraya youth foundation ಹಾಗೂ ರಾಯಣ್ಣ ಜ್ಯೋತಿ ಸಮಿತಿ ಸಂಕೇಶ್ವರ್ ಇವರು ಏರ್ಪಡಿಸಿದ ಭವ್ಯ ಟಗರಿನ ಕಾಳಗಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಭವ್ಯ ಟಗರಿನ ಕಾಳಗಕ್ಕೆ ಎಲ್ಲ ಗುರು ಹಿರಿಯರಿಗೂ ಹಾಗೂ ನನ್ನ ಎಲ್ಲ ಸ್ನೇಹ ಭಾಗಕ್ಕೂ ಹೃದಯಪೂರ್ವಕ ಸ್ವಾಗತ ಸುಸ್ವಾಗತ.
ಶುಭಾಶಯಗಳು. ಮುಂಜಾನೆಯ ಮುಸುಕಿನಲ್ಲಿ ಸೂರ್ಯನ ಬೆಳಕಿನ ಸ್ವಾಗತ, ಸಂಜೆಯ ವೇಳೆಗೆ ಚಂದ್ರನ ಬೆಳದಿಂಗಳ ಸ್ವಾಗತ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರು ಹಾಗೂ ಸ್ನೇಹಿತ ಬಳಗಕ್ಕೂ ಹೃದಯಪೂರ್ವಕ ಸ್ವಾಗತ. ಕನಕರಾಯ ಯೂತ್ ಫೌಂಡೇಶನ್ ಹಾಗೂ ರಾಯನ ಜ್ಯೋತಿ ಸಮಿತಿ ಸಂಕೇಶ್ವರ್ ವತಿಯಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಜನ್ಮದಿನದ ಅಂಗವಾಗಿ ಏರ್ಪಡಿಸಿರುವ ಪ್ರಪ್ರಥಮ ಬಾರಿಗೆ ಭವ್ಯ ಟಗರಿನ ಕಾಳಗಕ್ಕೆ ಆಗಮಿಸಿದ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನು ಅಲಂಕರಿಸಿದ
ಈ ಕ್ರಾಂತಿ ಕನಕ ಕನಕರಾಯ ಯೂತ್ ಫೌಂಡೇಶನ್ದವರು ಮೊಟ್ಟ ಮೊದಲು ಈ ಟಗರಿನ ಕಾಳಗವನ್ನು ಏರ್ಪಡಿಸಿದ್ದಾರೆ. ಇದಕ್ಕೆ ಬಹಳ ಸಮಯವು ಆಗಿದ್ದರಿಂದ ನಾವು ಹೆಚ್ಚಿಗೆ ಮಾತಾಡದೆ ಇದಕ್ಕೆ ಒಂದೆರಡು ಮಾತುಗಳಲ್ಲಿ ಹೇಳಲು ಬಯಸುತ್ತೇನೆ. ಹಾಲು ಹಲ್ಲಿನ ಟಗರ ಕಾಳಗ ಅಂದ್ರೆ ಇವತ್ತು ಸಣ್ಣ ಅವು ಹಲ್ಲು ಹಚ್ಚ ಇರ್ತಕ್ಕಂಥ ಆ ಟಗರಿನ ಕಾಳಗವನ್ನು ಆ, ಒಂದು ಜೋಡ ಜೊತೆಯಲ್ಲಿದ್ದರೆ ಇನ್ನೊಂದು ನಾಲ್ಕು ಹಲ್ಲಿನ ಟಗರಿನ ಕಾಳಗವು ಮತ್ತೊಂದು ಜೊತೆಯಲ್ಲಿ, ಹಿಂಗೆ ಎರಡು ನಮೂನೆಯಲ್ಲಿ ಏರ್ಪಡಿಸತಕ್ಕಂಥ ನಮ್ಮ ಕನಕರಾಯ ಯೂತ್ ಫೌಂಡೇಶನ್ ಹಾಗೂ ರಾಯಣ್ಣ ಜ್ಯೋತಿ ಸಮಿತಿಯವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಅವರು ಹಾಗೂ ಆ ಕಮಿಟಿಗೆ ನಾನು ತುಂಬ ಹೃದಯದಿಂದ ಸ್ವಾಗತವನ್ನು ಬಯಸುತ್ತಾ, ಹಾಲು ಮತ್ತು ಸಮಾಜದವರು ಹಾಗೂ ಇನ್ನುಳಿದ ಆ ಹಳ್ಳಿಗಳಿಂದ ಬಂದಂತ ಟಗರಿನ ಮಾಲೀಕರು ಹಾಗೂ ನೋಡಲಿಕ್ಕೆ ಬಂದಂತ ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಟ್ರಸ್ಟ್ ವತಿಯಿಂದ ಸ್ವಾಗತವನ್ನು ಬಯಸಿ ಅವರಿಗೆಲ್ಲ ನಮಸ್ಕರಿಸಿ ನನ್ನ ಒಂದು ಎರಡು ಮಾತುಗಳಿಗೆ ಅಲ್ಪ ವಿರಾಮ ಇಡುತ್ತೇನೆ ಅಂತ ಹೇಳಿ ಮುಗಿಸುತ್ತೇನೆ.
ಕುಲಪುತ್ರ ಅನಶಾಣ ಸಂಗೊಳ್ಳಿ ರಾಯಣ್ಣ, ಏ ಹಿಂದೂಸ್ತಾನದಾಗ ಹೆಸರ ಉಳಶಾನು ಕೊಟ್ಟ ತನ್ನ ಪ್ರಾಣ, ಕೇಳರಿ ಹಾಲ ಮತದ ಶರಣ. ಏ ಹಿಂದೂಸ್ತಾನದಾಗ ಹೆಸರ ಉಳಶಾನು ಕೊಟ್ಟು ತನ್ನ ಪ್ರಾಣ, ಕೇಳರಿ ಹಾಲು ಮತದ ಶರಣ. ತಂದೆ ಬರಮನ ವಾಲಿ ಕರ್ಕಿ ಮಾಡ್ತಿದ್ದ ಸಂಗೊಳ್ಳಿ ಊರಣ್ಣ.
ಇದು ಎರಡು ಬಂದಿದೆ ನಿಮ್ ಕಡೆ. ಟಗರ ಮಾಲೀಕರ ಎರಡು ಮಂದಿ ರೆಫ್ರಿ ಅಟ್ಟ ಇರ್ರಿ. ಕರ್ನಾಟಕ ಸಿದ್ದೇಶ್ವರ ಹಲ್ಕರ್ಣಿ ಹಾಗೂ ಗಂಗಾದೇವಿ ಪ್ರಸನ್ನ ಕರ್ಣಿ.